ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ರ ಅಂತ ನಾನು ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ. ನಮಗೆ ಬೇಗ ಪೂಜೆ ಮಾಡ್ಬೋದು. ಸೊ ಹಾಗಾಗಿ ಆದಷ್ಟು ಕೆಲಸನ ಹಿಂದಿನ ದಿನನೇ ಮುಗಿಸ್ಬೇಕು ಅಂದ್ಬಿಟ್ಟು ನಾನು ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಕೆಲವೊಂದು ಮರ್ತೋಗ್ತವೆ. ಸೊ ಹಾಗಾಗಿ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಪೂಜೆಗೆ ಏನೇನು ಬೇಕು ಎಲ್ಲದೂ ಕೂಡ ನಾನು ಒಂದೊಂದಾಗಿ ಜೋಡಿಸ್ಕೊಂಡು ಅಲ್ಲೇ ಒಂದು ಕಡೆ ಇಡ್ತಾಯಿದ್ದೆ. ಇವಾಗ ಮನೆಯಲ್ಲೇ ಬೆಳೆದಿರುವಂಥ ಹತ್ತಿಲಿ ನಾನು ಗೆಜ್ಜೆ ವಸ್ತ್ರ ಮತ್ತು ಬತ್ತಿನ ಮಾಡ್ತಾಯಿದ್ದೀನಿ. ಇದಷ್ಟು ಮಾಡಿಟ್ಕೊಂಡೆ. ಅದಾದಮೇಲೆ ಹೂ, ಬಿಡಿ ಹೂ ತೊಗೊಂಡು ಬಂದಿದ್ದೆ ಸ್ವಲ್ಪ ಬಾಗಿಲಿಗೆ ಮತ್ತು ತುಳಸಿ ಗಿಡಕ್ಕೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಇಲ್ಲಿ ನನ್ನ ಮನೆಯವರು ಬಾಳೆ ಎಲೆಯಿಂದ ನಾ ಬ್ಯಾಕ್ಗ್ರೌಂಡನ್ನ ರೆಡಿ ಮಾಡ್ತಾಯಿದ್ರು. ಹೂವನ್ನ ಕಟ್ ಹೂವು ಮತ್ತು ಪತ್ರೆ ಎರಡೂ ಕೂಡ ಬಿಡಿ ತಂದಿದ್ದೆ. ಸೊ ಅದನ್ನು ಕಟ್ತಾ ಇದ್ದೆ. ಹೂವು ಎಷ್ಟಿದ್ರೂ ಸಾಕಾಗಲ್ಲ, ಅಷ್ಟು ಬೇಕಾಗುತ್ತೆ ಪೂಜೆಗೆ. ಸೊ ಹಾಗಾಗಿ ನಾನು ಸ್ವಲ್ಪ ಇದು ಎಕ್ಸ್ಟ್ರಾ ಹೂಗಳನ್ನ ತೊಗೊಂಡು ಬಂದಿದ್ದೆ, ಅದನ್ನು ಕಟ್ತಾ ಇದ್ದೀನಿ. ಇದನ್ನು ಬಾಗಿಲಿಗೆ ಹಾಕಿದೆ ಮತ್ತು ಮನೆ ಫೋಟೋಗಳಿಗೆಲ್ಲ ಹಾಕಿದೆ. ಅದಾದಮೇಲೆ ಇಲ್ಲಿ ಬಾಗಿಲೆಲ್ಲ ನೀಟಾಗಿ ಒರೆಸ್ಕೊಂಡು ಮಾವಿನ ಎಲೆಯಿಂದ ತೋರಣ ಕಟ್ಟಾಯಿತು. ತೋರಣ ಕಟ್ಬಿಟ್ಟು ನಾನು ಏನು ಕಟ್ಟಿದೆ ಹೂವನ್ನ, ಆ ಹೂವನ್ನ ಕೂಡ ಬಾಗಿಲಿಗೆ ಹಾಕ್ತಾಯಿದ್ದೀನಿ. ಇದು ರಾತ್ರಿಯೇ ನಾನು ಒಂದು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ, ಆವಾಗಲೇ ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡೆ. Because ಬೆಳಗ್ಗೆ ಬೇಗ ಎದ್ದುಬಿಟ್ಟು ಇದೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಪೂಜೆಗೆ ಟೈಮ್ ಆಗುತ್ತೆ. ಸೊ ಪೂಜೆ ಬೇಗ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇದಿಷ್ಟನ್ನು ಕೂಡ ನಾನು ನೈಟೇ ರೆಡಿ ಮಾಡಿಕೊಂಡೆ. ಇದ್ರ ಜೊತೆಗೆ ನಾನು ಏನು ಮಾಡ್ತೀನಪ್ಪ ಅಂದರೆ ರಂಗೋಲಿ ಕೂಡ ಹಾಕ್ಕೊಂಡು ಕಲರೆಲ್ಲನೂ ಫಿಲ್ ಮಾಡಿಬಿಡ್ತೀನಿ. ಆವಾಗಿನ್ನೂ ನನಗೆ ಟೈಮ್ ಸೇವ್ ಆಗುತ್ತೆ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ಹೊಸ್ತಲು ಏನಿರುತ್ತೆ ಅದಕ್ಕೆ ನೀರು ಹಾಕಿ ತೊಳೆದ್ಬಿಟ್ಟು ಕುಂಕುಮ ಎಲ್ಲ ಹಾಕೋದು ನಾನು ಬೆಳಗ್ಗೆ ಟೈಮೇ ಹಾಕ್ತೀನಿ. ಆದರೆ ರಂಗೋಲಿ ಮಾತ್ರ ಡೆಕೋರೇಷನ್ಗೆ ಅಂತ ಹೊರಗಡೆ ಬಿಟ್ಟಿರ್ತೀವಲ್ಲ, ಅದನ್ನು ನೈಟೇ ನೈಟ್ ಮಾಡಿಕೊಂಡೆ. ಇವಾಗ ನೋಡಿ, ತುಳಸಿ ಗಿಡಕ್ಕೆ ಒಂದು ಸಿಂಪಲ್ಲಾಗಿ ಅಷ್ಟದಳದ್ದು ಲಕ್ಷ್ಮಿಗೆ ಇಷ್ಟವಾದಂತಹ ರಂಗೋಲಿ ಅಂತ ಹೇಳ್ತಾರೆ, ಆ ರಂಗೋಲಿ ಕೂಡ ಹಾಕ್ಕೊಂಡೆ. ಅದೆಲ್ಲ ಹಾಕಿ ಸ್ವಲ್ಪ ಕುಂಕುಮ, ಹೂವು, ಅಕ್ಷತೆ, ಗೆಜ್ಜೆ ವಸ್ತ್ರ ಎಲ್ಲದು ಹಾಕಿ ತುಳಸಿ ಗಿಡನೂ ನಾನು ರೆಡಿ ಮಾಡಿಕೊಂಡೆ. ಅದಾದಮೇಲೆ ಮನೆ ಮುಂದೆ ಸ್ವಲ್ಪ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ, ಪೇಂಟಲ್ಲೇ ಹಾಕಿದ್ದೆ. ಸೊ ಅದಕ್ಕೆ ನಾನಿಲ್ಲಿ ಬಣ್ಣನ ಫಿಲ್ ಮಾಡ್ತಾಯಿದ್ದೀನಿ. ಇದು ಇದೊಂದೇ ನನಗೆ ರಂಗೋಲಿ ತುಂಬ ಚೆನ್ನಾಗಿ ಬಂದಿದ್ದು. ಆ್ಯಕ್ಚುಲಿ ಇದು ಲಕ್ಷ್ಮೀ ದೇವ್ರಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ನಾನು ಇದೇ ರಂಗೋಲಿನ ಬಿಟ್ಟೆ. ಫೈನಲಾಗಿ ರಂಗೋಲಿಗೆ ಬಣ್ಣ ತುಂಬಿದ ಮೇಲೆ ಈ ಥರ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನಾನೊಂದು ಮೂರು ಕಲರಲ್ಲೇ ಫಿಲ್ ಮಾಡಿದ್ದೆ ಅಷ್ಟೇ. ಇಷ್ಟು ಕೆಲಸನ ನಾನು ನೈಟ್ ರೆಡಿ ಮಾಡಿದೆ, ಹೊರಗಡೆ ಕೆಲಸ ಇದು. ಅದಾದಮೇಲೆ ಬ್ಯಾಕ್ಗ್ರೌಂಡ್ ಕೂಡ ಬಾಳೆ ಎಲೆಯಿಂದ ರೆಡಿ ಆಯಿತು. ಅಲ್ಲಿ ಸೆಂಟ್ರಿಗೆ ನಾನು ಸೇವಂತಿಗೆ ಹೂವನ್ನ ಗುಂಡು ಪಿನ್ನಿಂದ ಚುಚ್ಚಿದ್ದೆ. ಅದಾದಮೇಲೆ ಮುಖವಾಡ ಕೂಡ ಅಲಂಕಾರ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಅಂದವಾಗಿ ಕಾಣಿಸ್ತಾ ಇದೆ ಅಂತ. ಅದಾದಮೇಲೆ ಗೆಜ್ಜೆ ವಸ್ತ್ರ ನಾನೇ ಮನೇಲೇ ಮಾಡಿದ್ದು, ಅಕ್ಷತೆ ಎಲ್ಲ ರೆಡಿ ಮಾಡಿಟ್ಕೊಂಡೆ. ಇದು ಕಳ್ಸೋಕ್ಕೆ ಹಿಂದ್ಗಡೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಇರಲಿ ಅಂದ್ಬಿಟ್ಟು ಇದನ್ನು ರೆಡಿ ಮಾಡಿದರು. ಇವಾಗ ಫೈನಲಾಗಿ ನಮ್ಮನೆ ಮಹಾಲಕ್ಷ್ಮಿ ಈ ಥರ ಕಾಣಿಸ್ತಾ ಇದೆ. ಬೆಳಗ್ಗೆ ಪೂಜೆ ಐದೂವರೆಗೆ ಮುಗಿಸ್ಕೊಂಡೆ ನಾನು. ಈ ಸರಿ ನಾಲ್ಕು.
ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರವರ್ಷಿಣಿ ಕರಾಂಗುಲಿನಖೋತ್ಪನ್ನ ನಾರಾಯಣ ದಶಾಕೃತಿಃ.
ನಾನು ಏನೂ ಮಾಡಲ್ಲ, ಬೆಳಗ್ಗೆನೇ ನಾನು ಮಾಡೋದು. ಜಸ್ಟ್ ಬ್ಯಾಕ್ಗ್ರೌಂಡ್ ರೆಡಿ ಮಾಡಿರ್ತೀನಿ ಅಷ್ಟೇ ಹೊರತು ಸೀರೆ ಉಡ್ಸೋದಾಗಿರ್ಬೋದು, ದೇವ್ರ ಮಂಟಪ ರೆಡಿ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ನಾನು ಬೆಳಗ್ಗೆ ಟೈಮೇ ಮಾಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಂಗೆ ಮಾಡಿದರೆ ನನಗೊಂಥರ ಏನೋ ಸಮಾಧಾನ. ಹಿಂದಿನ ದಿನ ರೆಡಿ ಮಾಡಿಡೋದು ನನಗಿಷ್ಟ ಆಗಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು, ನಾವು ಮನೆಯವರು, ಮಕ್ಕಳು, ಮನೆ ಎಲ್ಲರೂ ಕೂಡ ಸೇರಿ ಪೂಜೆ ಮಾಡಾಯಿತು. ಪೂಜೆಯಲ್ಲಿ ನೈವೇದ್ಯಕ್ಕೆ ನಾನು ಹಸಿ ಹಾಲು ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಅದಾದಮೇಲೆ ಪುಳಿಯೋಗರೆ ಮತ್ತು ಮೊಸರನ್ನ ಪಾಯಸ ಮಾಡಿ ನೈವೇದ್ಯಕ್ಕೆ ಇಟ್ಟೆ. ಇಲ್ಲಿ ಧೂಪ ಹಾಕ್ತಾ ಇದ್ದಾರೆ. ಕೆಲವೊಂದು ಮರದ ತೊಗಟೆ ಸಿಗುತ್ತೆ, ಆ ತೊಗಟೆಯಿಂದ ನಾವು ಇಲ್ಲಿ ಧೂಪ ಹಾಕಿದ್ವಿ. ಅದಾದಮೇಲೆ ಮಧ್ಯಾಹ್ನಕ್ಕೆ ನೈವೇದ್ಯಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಆ ಹೂರಣ ಎಲ್ಲ ಕಲಸಿಟ್ಟಿದ್ದೆ. ಇಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಒಬ್ಬಟ್ಟಿಗೆ. ಅದಾಯಿತು. ಇದು ನೈವೇದ್ಯ ಎಲ್ಲ ಬೆಳಗ್ಗೆ ಇಟ್ಟಿದ್ದ ನೈವೇದ್ಯನೆಲ್ಲ ತೆಗೆದ್ಬಿಟ್ಟೆ, ಇಲ್ಲಾಂದರೆ ಅಲ್ಲೇ ಇಟ್ಟರೆ ಅದು ಚೆನ್ನಾಗಲ್ಲ ಅಂದ್ಬಿಟ್ಟು ತೆಗೆದೆ. ಅದಾದಮೇಲೆ ಒಬ್ಬಟ್ಟೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನೇನು ಮಧ್ಯಾಹ್ನ ಆಗಿತ್ತು. ಸೊ ಹಾಗಾಗಿ ಕುಂಕುಮಕ್ಕೆ ಬರ್ತಾರೆ ಅಂದ್ಬಿಟ್ಟು ನಾನು ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಬಳೆಗಳಲ್ಲೆಲ್ಲ ಕಟ್ಟಿ ನಾನು ಏನೇನು ಕುಂಕುಮಕ್ಕೆ ರೆಡಿ ಮಾಡಬೇಕು, ಬಳೆ, ಅರಿಶಿನ, ಕುಂಕುಮ, ಆಮೇಲೆ ಹಣ್ಣು, ಎಲೆ ಅಡಿಕೆ ಅಷ್ಟು ಕೂಡ ಎಲ್ಲ ರೆಡಿ ಮಾಡಿ ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಬಂದಾಗ ಕೊಡೋದಕ್ಕೆ ನಮಗೂ ಹೆಲ್ಪ್ ಆಗುತ್ತೆ, ಗಡಿಬಿಡಿ ಗಡಿಬಿಡಿ ಅಂತ ಅನಿಸಲ್ಲ. ಸೊ ಹಾಗಾಗಿ ಇವಾಗ ಫ್ರೀ ಇದ್ದಿದ್ದರಿಂದ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ನಾನು ಈ ಸರಿ ನಾನು ಬ್ಲೌಸ್ ಪೀಸ್ ಕೊಡಲಿಲ್ಲ. ಆ್ಯಕ್ಚುಲಿ ಬ್ಲೌಸ್ ಪೀಸೇ ಕೊಡಬೇಕು, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎಷ್ಟೋ ಜನ ಬ್ಲೌಸ್ ಪೀಸ ಯೂಸೇ ಮಾಡಲ್ಲ, ಎಸ್ದು ಬಿಡ್ತಾರೆ. ಸೊ ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ನಾನು ಬೌಲ್ ತೊಗೊಂಡು ಬಂದಿದ್ದೆ ಈ ಸರಿ. ಇವಾಗ ನೋಡ್ತಾ ಇರ್ಬೋದು, ಬಳೆಗಳನ್ನೆಲ್ಲ ಕಟ್ಟಿಟ್ಟಿದ್ದೀನಿ. ಅದಾದಮೇಲೆ ಬಿಡಿ ಹೂ ತೊಗೊಂಡು ಬಂದಿದ್ದೆ. ಬಿಡಿ ಹೂ ಕೂಡ ಮುತ್ತೈದರಿಗೆ ಕೊಡೋದಕ್ಕೆ ಕಟ್ಬಿಟ್ಟಿಟ್ಟೆ. ಅದಾದಮೇಲೆ ನಮ್ಮ ಮನೆಗೆ ಈ ಅಷ್ಟಲಕ್ಷ್ಮಿಯವ್ರ ಥರ ಎಲ್ಲರೂ ಕೂಡ ಬಂದರು, ತುಂಬ ಖುಷಿ ಆಯಿತು. ಎಲ್ಲರೂ ಕೂಡ ನಾಲ್ಕೂವರೆಗೆ ಬಂದರು. ಆ ಟೈಮಲ್ಲಿ ನಾನು ಕುಂಕುಮ ಕೊಟ್ಟೆ. ಪ್ರಸಾದಕ್ಕೆ ಅಂದ್ಬಿಟ್ಟು ಕೋಸಂಬರಿ, ಒಬ್ಬಟ್ಟು ಮತ್ತು ಕಜ್ಜಾಯ ಕೂಡ ಮಾಡಿದ್ದೆ. ಅವ ಅದಾದಮೇಲೆ ಸ್ವಲ್ಪ ಕಡಲೆಕಾಳು ಹುಸ್ಲಿ ಇದಿಷ್ಟು ಮಾಡಿದ್ದೆ. ಅದಿಷ್ಟು ಕೂಡ ಪ್ರಸಾದಕ್ಕೆ ಕೊಟ್ಟೆ. ನಮ್ಮನೆಗೆ ಬಂದಂಥ ಎಲ್ಲ ಮುತ್ತೈದರು ಕೂಡ ಬಾಗ್ನನ ಸ್ವೀಕರಿಸಿದ್ರು. ತುಂಬ ಖುಷಿಪಟ್ಟರು. ತುಂಬ ಚೆನ್ನಾಗಿದೆ ಡೆಕೋರೇಷನ್, ಪೂಜೆ ಎಲ್ಲ ಅಂದ್ಬಿಟ್ಟು ಖುಷಿಪಟ್ಟು ಹೋದರು. ಅದಾದಮೇಲೆ ಇರುತ್ತಲ್ಲ ಲೇಡೀಸ್ದು ಫೋಟೋಶೂಟು, ಸೊ ನಾವು ಕೂಡ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಎಲ್ಲರೂ ಖುಷಿ ಖುಷಿಯಾಗಿ ಬಂದು ಖುಷಿ ಖುಷಿಯಾಗಿ ಬಾಗ್ನ ತೊಗೊಂಡು ಹೋದರು. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಟೈಮು ನಾನು ದೇವರಿಗೆ ದಾಸವಾಳ ಹೂವಿನಿಂದ ಅಲಂಕಾರ ಮಾಡಿದೆ. ಮಲ್ಲಿಗೆ ಹೂ ಸ್ವಲ್ಪ ಬಾಡ್ದಂಗೆ ಆಗಿತ್ತು. ಸೊ ಹಾಗಾಗಿ ಶನಿವಾರ ನಾನು ದಾಸವಾಳದಿಂದ ಅಲಂಕಾರ ಮಾಡಿದ್ದು. ಇವಾಗ ಸ್ವಲ್ಪ ಸಂಪಿಗೆ ಹೂ ಕೂಡ ಸಿಕ್ಕಿತ್ತು. ಸೊ ಹಾಗಾಗಿ ಸಂ ಮಹಾಲಕ್ಷ್ಮಿಗೆ ತುಂಬ ಘಮ ಘಮ ಅನ್ನೋ ಹೂಗಳು, ಎಲ್ಲ ಹೂಗಳಿಷ್ಟ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಸಂಪಿಗೆ ಹೂವನ್ನ ಹಾ ಅಲಂಕಾರ ಮಾಡಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿ ಸರಿ ನಾನು ಶುಕ್ರವಾರ ಸಂಜೆನೇ ಕದಲಿಸ್ಬಿಡ್ತಾ ಇದ್ದೆ ದೇವ್ರನ್ನ. ಆದರೆ ಈ ಸರಿ ಹುಣ್ಣಿಮೆ ಬಂದಿರೋದ್ರಿಂದ ಕದಲಿಸ್ಬಾರ್ದು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಶನಿವಾರ ಕೂಡ ದೇವ್ರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಶನಿವಾರ ಸಂಜೆ ನಾಲ್ಕೂವರೆಗೆ ಟೈಮ್ ಇತ್ತು ಕದಲಿಸೋದಕ್ಕೆ. ಸೊ ಹಾಗಾಗಿ ನಾನು ಶನಿವಾರ ಕೂಡ ಪೂಜೆ ಮಾಡಿದೆ. ಆದರೆ ಏನಂದರೆ ದೀಪ ಆರದೇ ಇರೋ ಥರ ನೋಡ್ಕೊಬೇಕು ಅಷ್ಟೇ. ಸೊ ಹಾಗಾಗಿ ಬೆಳಗ್ಗೆ ನೈವೇದ್ಯಕ್ಕೆ ನಾನು ಸ್ವಲ್ಪ ಮೊಸರನ್ನ ಮಾಡಿಬಿಟ್ಟು ದೇವ್ರಿಗೆ ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿ ಅದಾದಮೇಲೆ ದೀಪ ಆರದೇ ಇರೋ ಥರ ನೋಡ್ಕೋಬೇಕು ಅನ್ನೋದಿತ್ತು. ಸೊ ಹಾಗಾಗಿ ಅದಾದಮೇಲೆ ಲಕ್ಷ್ಮಿ ಕತೆ ಓದಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಾದಮೇಲೆ ನಾನು ವರಮಹಾಲಕ್ಷ್ಮಿ ಕಥೆಯನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೆಲ್ಲ ಮುಗಿಸಿ ಏನೋ ಒಂಥರ ಸಮಾಧಾನ ಪೂಜೆ ಮಾಡಿದಾಗ ತುಂಬ ಖುಷಿಯಾಗುತ್ತೆ. ನಾವು ಒಂದು ತಿಂಗಳು ಮುಂಚೆನೇ ಪ್ರಿಪೇರ್ ಮಾಡ್ತಾ ಇರ್ತೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಬಟ್ ಇದೆಲ್ಲ ಕರೆಕ್ಟಾಗಿ ಯಾವುದೇ ರೀತಿಯಾದಂತಹ ವಿಘ್ನ ಇಲ್ದೇ ಕರೆಕ್ಟಾಗಿ ಪೂಜೆ ನಡೆದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಫಸ್ಟ್ ಪೂಜೆ ಗಣೇಶಂಗೆ ಮಾಡಬೇಕು. ಸೊ ನಾನು ಗಣೇಶಂಗೆ ಮಾಡಿ ವರಮಹಾಲಕ್ಷ್ಮಿ ಮನೆ ದೇವ್ರಿಗೆ ಮಾಡಿ ಅದಾದಮೇಲೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಕೊನೆಗೆ ನೈವೇದ್ಯ ಎಲ್ಲ ಇಟ್ಟಾದಮೇಲೆ ಮಂಗಳಾರತಿ ಎಲ್ಲ ಮಾಡಿ ಕೊನೆಗೆ ಇಲ್ಲಿ ನಾನು ಕೂಡ ಧೂಪ ಹಾಕೋಣ ಅಂದ್ಬಿಟ್ಟು ಕೂತ್ಕೊಂಡೆ. ಅದು ಸುಮಾರು ಒಂದು ಒಂಬತ್ತು ಥರದ ಕಟ್ಟಿಗೆ ಇತ್ತು. ಆ ಕಟ್ಟಿಗೆಗೆ ನಾನು ತುಪ್ಪ ಕರ್ಪೂರ ಎಲ್ಲ ಹಾಕಿ ಸಾಂಬ್ರಾಣಿ ಎಲ್ಲ ಹಾಕಿ ಧೂಪ ಮನೆಗೆಲ್ಲ ಧೂಪ ಹಾಕಿದೆ. ಮಹಾಲಕ್ಷ್ಮಿಗೆ ಎಷ್ಟು ಘಮ ಘಮ ಅಂತ ನಾವು ಇರುವಂಥ ಪದಾರ್ಥಗಳಿಂದ ಪೂಜೆ ಮಾಡ್ತೀವೋ, ಧೂಪ ದೀಪ ಹಚ್ತೀವೋ ಅಷ್ಟು ಒಲಿತಾಳೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಧೂಪ ಹಾಕ್ತಾಯಿದ್ದೀನಿ ಮನೆಗೆಲ್ಲ. ನಮ್ಮ ಶಕ್ತಿಗನುಸಾರವಾಗಿ ಪೂಜೆ ಮಾಡಬೇಕು, ಆಗ ಲಕ್ಷ್ಮಿ ಒಲಿತಾಳೆ. ಅದು ಬಿಟ್ಟು ನಾವು ಬೇರೆ ಯಾರೋ ಮಾಡ್ತಿದ್ದಾರೆ ನಾವು ಕೂಡ ಮಾಡಬೇಕು ಅಂತ ಆಡಂಬರವಾಗಿ ಮಾಡೋಕ್ಕೆ ಹೋಗಬಾರ್ದು. ಲಕ್ಷ್ಮಿಗೆ ಭಕ್ತಿ ಮುಖ್ಯ, ಶ್ರದ್ಧೆ ಮುಖ್ಯ ಅಂತ ಹೇಳ್ತಾರೆ. ಕೊನೆಗೆ.
ಹೊಗೆ ನಾಳೆ ಹೋಗುತ್ತೆ ಅನ್ಸುತ್ತೆ.
ಲಕ್ಷ್ಮೀ ದೇವಿಗೆ ಕೊನೆಗೆ ನಾನು ದೃಷ್ಟಿನ ತೆಗೆದು ಅದಾದಮೇಲೆ ನಾಲ್ಕೂವರೆ ಆಯಿತು. ನಾಲ್ಕೂವರೆ ಆದಮೇಲೆ ನಾನು ಒಂದು ಪಾಯಸ ಮಾಡೋಣ ಅಂದ್ಬಿಟ್ಟು ಹಾಲು ಪಾಯಸ ಶಾವಿಗೆ ಎಲ್ಲ ಹಾಕ್ಬಿಟ್ಟು ನೋಡಿ ಪಾಯಸ ಮಾಡ್ತಾಯಿದ್ದೀನಿ. ಸಂಜೆ ಇದು ಮಾಡ್ತಾಯಿರೋದು ನಾಲ್ಕು ಗಂಟೇಲಿ ಮಾಡಿದೆ. ಸ್ವಲ್ಪ ಸಿಂಪಲಾಗಿ ಹಾಲು ಬಿಸಿ ಮಾಡಿಟ್ಕೊಂಡು ಶಾವಿಗೆನ ತುಪ್ಪದಲ್ಲಿ ಹುರಿದ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಹಾಲೆಲ್ಲ ಹಾಕಿ ಶಾವಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿದರೆ ಶಾವಿಗೆ ರೆಡಿ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಕೊನೆಯದಾಗಿ ಮಾಡಿದ್ದು ಇದು ತಾಯಿಗೆ ಅಂತ ಶಾವಿಗೆ ಪಾಯಸ ಮಾಡಿದೆ. ಶಾವಿಗೆ ಪಾಯಸ ಮಾಡಿಬಿಟ್ಟು ನಾನು ಮತ್ತು ನೈವೇದ್ಯಕ್ಕಿಟ್ಟು ಮತ್ತೆ ಪೂಜೆ ಮಾಡಿ ಕೊನೆಗೆ ಧೂಪ ಎಲ್ಲ ಹಾಕಿ ಹಾಕಿದ್ವಿ. ನಾಲ್ ಇವಾಗ ಟೈಮು ನಾಲ್ಕೂವರೆ ಆಗಿತ್ತು, ನಾಲ್ಕು ಮುಕ್ಕಾಲಾಗಿತ್ತು. ಆವಾಗ ನಾನು ದೇವ್ರಿಗೆ ದೇವ್ರನ್ನ ಕದಲಿಸ್ದೆ ನಾನು. ಈ ಟೈಮ್ ಒಳ್ಳೆ ಟೈಮ್ ಅಂತ ಹೇಳಿದ್ರು. ಸೊ ಪೂಜೆ ಎಲ್ಲ ಆದಮೇಲೆ ಕದಲಿಸ್ದೆ ನಾನು. ಇದಾಗಿತ್ತು ನಮ್ಮನೆ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please subscribe my channel and thanks for watching. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.